ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ಕಾರ್ತಿಕ ಮಾಸದಲ್ಲಿ ಹಚ್ಚುವಂಥ ಶ್ರೇಷ್ಠವಾದಂಥ ದೀಪ ಮುನ್ನೂರ ಅರವತ್ತೈದು ಬತ್ತಿಗಳನ್ನು ಹಾಕಿ ದೀಪವನ್ನು ಯಾವ ರೀತಿ ಹಚ್ಚಬೇಕು, ಯಾವ ದಿನ ಹಚ್ಚಿದರೆ ತುಂಬ ಒಳ್ಳೆಯದು, ಹಾಗೆ ಈ ದೀಪವನ್ನು ಹಚ್ಚೋದಕ್ಕೆ ಯಾವ ನಿಯಮಗಳನ್ನು ಪಾಲಿಸಬೇಕು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋನ ಹಾಗಿದ್ರೆ ಶುರು ಮಾಡೋಣ ಬನ್ನಿ. ವಿಡಿಯೋ ಪೂರ್ತಿಯಾಗಿ ನೋಡಿ. ಮೊದಲನೇದಾಗಿ ಈ ದೀಪವನ್ನು ನೀವು ಮನೆಯಲ್ಲೂ ಕೂಡ ಹಚ್ಚಬಹುದು, ಹಾಗೆ ದೇವಸ್ಥಾನದಲ್ಲಿ ಹಚ್ಚಿದರೆ ಇನ್ನೂ ಶ್ರೇಷ್ಠ ಅಂತ ಹೇಳಬಹುದು. ಮನೆಯಲ್ಲಿ ಹಚ್ಚೋದಾದರೆ ತುಳಸಿ ಕಟ್ಟೆಯ ಮುಂದೆ ದೀಪ ಹಚ್ಚಿ ತುಂಬಾ ಒಳ್ಳೆಯದು. ಇನ್ನು ದೇವಸ್ಥಾನದಲ್ಲಿ ಹಚ್ಚುತ್ತೀರಾ ಅಂದರೆ ಶಿವನ ದೇವಸ್ಥಾನದಲ್ಲಿ ಹಚ್ಚೋದು ಬಹಳನೇ ಶ್ರೇಷ್ಠ. ಯಾವ ಜಾಗದಲ್ಲಿ ದೀಪವನ್ನು ಹಚ್ಚಬೇಕು ಅಂದ್ಕೊಂಡಿದ್ದೀರಾ ಅದನ್ನು ಸ್ವಲ್ಪ ನೀರು ಹಾಕಿ ಆ ನೆಲವನ್ನು ಶುದ್ಧ ಮಾಡಿ ಅನಂತರ ಆ ನೆಲದ ಮೇಲೆ ಅಕ್ಕಿ ಹಿಟ್ಟಿನಿಂದ ರಂಗೋಲಿಯನ್ನು ಹಾಕೋಬೇಕಾಗುತ್ತೆ. ಸಣ್ಣದಾಗಿ ಸುಲಭವಾಗಿ ಬರುವಂಥ ರಂಗೋಲಿಯನ್ನು ನೀವು ಹಾಕಬಹುದು. ಇನ್ನು ಈ ಮುನ್ನೂರ ಅರವತ್ತೈದು ಬತ್ತಿಗಳನ್ನು ಹಾಕಿ ದೀಪ ಹಚ್ಚೋದರ ಉದ್ದೇಶ ಏನು ಅಂದರೆ, ಸಾಕಷ್ಟು ಮನೆಗಳಲ್ಲಿ ನಾವು ದೀಪ ಹಚ್ಚೋದಕ್ಕೆ ಅಡ್ಡಿ ಬಂದಿರುತ್ತೆ. ಅಂದರೆ ಮುಟ್ಟಾಗಿರಬಹುದು ಅಥವಾ ಬೇರೆ ಯಾವುದೇ ಸೂತಕಗಳಿಂದ ನಾವು ಮನೆಯಲ್ಲಿ ದೀಪವನ್ನು ಹಚ್ಚಿರುವುದಿಲ್ಲ. ಈ ರೀತಿ ಕಾರ್ತಿಕ ಮಾಸದಲ್ಲಿ ಮುನ್ನೂರ ಅರವತ್ತೈದು ಬತ್ತಿಗಳನ್ನು ಹಾಕಿ ದೀಪ ಹಚ್ಚೋದ್ರಿಂದ ವರ್ಷವಿಡೀ ನಾವು ದೀಪ ಹಚ್ಚಿದಂಥ ಫಲಗಳನ್ನು ನಾವು ಪಡಿಬೋದು ಅಂತ ಹೇಳ್ತಾರೆ. ಇವಾಗ ರಂಗೋಲಿಗೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಪೀಠದ ಜೊತೆ ಪೂಜೆ ಮಾಡಿಕೊಂಡು ಅನಂತರ ಒಂದು ರಂಗೋಲಿಯ ಮೇಲೆ ತಟ್ಟೆಯನ್ನು ಇಟ್ಕೋಬೇಕು. ಹಿತ್ತಾಳೆದಾಗಲಿ, ಬೆಳ್ಳಿದಾಗಲಿ ಅಥವಾ ಈ ಅಡಿಕೆ ತಟ್ಟೆ ಆಗಲಿ ಇಟ್ಕೋಬೋದು. ದೇವಸ್ಥಾನದಲ್ಲಿ ಹಚ್ಕೋತೀರಾ ಅಂತಾದರೆ ಈ ರೀತಿ ಅಡಿಕೆ ಎಲೆನ ಉಪಯೋಗಿಸುವುದು ತುಂಬಾ ಒಳ್ಳೆಯದು. ಯಾಕೆಂದರೆ ಅಕ್ಕಿ ತಟ್ಟೆ ಎಲ್ಲವನ್ನು ದೇವಸ್ಥಾನದಲ್ಲಿ ಬಿಟ್ಟು ಬರಬೇಕಾಗುತ್ತೆ. ಅದಕ್ಕೋಸ್ಕರ ಮನೆಯಲ್ಲಿ ಹಚ್ಚುತ್ತಾ ಇದ್ದರೆ ಹಿತ್ತಾಳೆ, ತಾಮ್ರ ಅಥವಾ ಬೆಳ್ಳಿ ತಟ್ಟೆಯನ್ನು ಕೂಡ ನೀವು ಬಳಸಬಹುದು. ತಟ್ಟೆಯ ಮೇಲೆ ಮೂರು ಹಿಡಿಯಷ್ಟು ಅಕ್ಕಿಯನ್ನು ಹಾಕ್ಕೋಬೇಕು. ಅಕ್ಕಿಯನ್ನು ಹಾಕ್ಕೊಂಡಿದ ನಂತರ ಅಕ್ಕಿ ಮೇಲೆ ಓಂ ಶ್ರೀ ಸ್ವಸ್ತಿಕ್ ಅಂತ ಬರ್ಕೋಬೇಕು. ಅನಂತರ ಅಕ್ಕಿಯ ಮೇಲೆ ಅರಿಶಿನ, ಕುಂಕುಮ, ಅಕ್ಷತೆ ಹಾಕಿ ಒಂದು ಹೂವನ್ನು ಅರ್ಪಿಸಿ ನಮಸ್ಕಾರ ಮಾಡಿಕೊಂಡು ಅನಂತರ ಒಂದು ಹೊಸದಾಗಿ ತಂದಿರುವಂಥ ದೀಪವನ್ನು ತಗೋಬೇಕು. ದೀಪವನ್ನು ತಂದಿದ ತಕ್ಷಣ ಮೊದಲು ನೀರಿನಲ್ಲಿ ಸ್ವಲ್ಪ ಹೊತ್ತು ನೆನೆಸಿಟ್ಟು ನೀಟಾಗಿ ತೊಳೆದು ಅನಂತರ ಆ ದೀಪಕ್ಕೆ ಅರಿಶಿನ ಕುಂಕುಮವನ್ನು ಇಡಬೇಕು. ಇನ್ನು ಮುನ್ನೂರ ಅರವತ್ತೈದು ಬತ್ತಿಗಳನ್ನು ಹಾಕಿ ದೀಪ ಹಚ್ಚುತ್ತಾ ಇರೋದ್ರಿಂದ ಆದಷ್ಟು ದೊಡ್ಡದಾಗಿರುವಂಥ, ಅಗಲವಾಗಿರುವಂಥ, ಜಾಸ್ತಿ ಎಣ್ಣೆ ಹಿಡಿಯುವಂಥ ದೀಪವನ್ನೇ ತಗೊಂಡ್ರೆ ತುಂಬ ಒಳ್ಳೆಯದು. ಬತ್ತಿ ಅಗಲವಾಗಿರುತ್ತೆ, ಹಾಗಾಗಿ ಅಗಲವಾಗಿರುವಂಥ ದೀಪವನ್ನೇ ತಗೋಬೇಕು. ಹಾಗೆ ಒಂದು ಅರ್ಧದಿಂದ ಒಂದು ಗಂಟೆ ಆದರೂ ಈ ದೀಪ ಉರಿಯೋ ಹಾಗೆ ನೋಡ್ಕೋಬೇಕಾಗುತ್ತೆ. ಇವಾಗ ಈ ದೀಪವನ್ನು ಅಕ್ಕಿಯ ಮೇಲೆ ಇಟ್ಕೊಂಡಿದ್ದೀನಿ. ಇವಾಗ ಈ ದೀಪಕ್ಕೆ ಎಣ್ಣೆಯನ್ನು ಹಾಕ್ತಾ ಅನಂತರ ಮುನ್ನೂರ ಅರವತ್ತೈದು ಬತ್ತಿಗಳನ್ನು ತಗೊಂಡು ಆ ಎಣ್ಣೆಯಲ್ಲಿ ಚೆನ್ನಾಗಿ ನೆನೆಸಬೇಕು. ಈ ಮುನ್ನೂರ ಅರವತ್ತೈದು ಬತ್ತಿಗಳು ಅಂಗಡಿಗಳಲ್ಲಿ ಸಿಗುತ್ತವೆ, ತಗೊಂಡು ಬಂದು ನೀವು ಹಚ್ಚಬಹುದು ಅಥವಾ ಮನೆಯಲ್ಲಿ ಕೂಡ ನೀವು ತಯಾರು ಮಾಡಿ ದೀಪವನ್ನು ಹಚ್ಚಬಹುದು.
ದೀಪಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿದ ಮೇಲೆ ಬತ್ತಿಯನ್ನು ಇಟ್ಕೊಂಡ್ಮೇಲೆ ಎಣ್ಣೆಯನ್ನು ಮತ್ತೆ ಮೇಲೆ ಹಾಕಬೇಕು. ಬತ್ತಿ ಚೆನ್ನಾಗಿ ನೆನೆಸ್ಕೋಬೇಕು. ಎಷ್ಟು ಬತ್ತಿ ನೆನೆಯುತ್ತೆ ಅಷ್ಟು ದೀಪ ಅಷ್ಟೊತ್ತು ಉರಿಯುತ್ತೆ. ದೇವಸ್ಥಾನಗಳಲ್ಲಿ ಹಚ್ತೀರಾ ಅಂದರೆ ಗಾಳಿ ತುಂಬ ಇರುತ್ತೆ, ಅದಕ್ಕೆ ಬತ್ತಿಯನ್ನು ಚೆನ್ನಾಗಿ ನೆನೆಸಿ ಸ್ವಲ್ಪ ಕರ್ಪೂರವನ್ನು ಆ ಬತ್ತಿಗೆಲ್ಲ ಸವರಿ ಇಟ್ಟರೆ ತುಂಬ ಒಳ್ಳೆಯದು. ಇನ್ನು ಈ ದೀಪವನ್ನು ನಾವು ಸಾಕ್ಷಾತ್ ಶಿವನ ಸ್ವರೂಪ ಅಂತ ಭಾವಿಸ್ತೀವಿ. ಹಾಗಾಗಿ ಶಿವನಿಗೆ ನೈವೇದ್ಯಕ್ಕೆ ಅಂತ ಬೆಲ್ಲವನ್ನು ಇಡಬೇಕು, ಹಾಗೆ ತಾಂಬೂಲವನ್ನು ಕೂಡ ಇಡಬೇಕು. ವೀಳ್ಯದೆಲೆ, ಅಡಿಕೆ, ದಕ್ಷಿಣ ಹಾಗೆ ಎರಡು ಬಾಳೆಹಣ್ಣನ್ನು ಇಟ್ಕೊಂಡು, ಗಾಳಿ ಜೋರಾಗಿರೋದ್ರಿಂದ ದೀಪ ಉರಿಸೋದು ಸ್ವಲ್ಪ ಕಷ್ಟ. ಹಾಗಾಗಿ ಒಂದು ಕರ್ಪೂರವನ್ನು ತಗೊಂಡು ಕೈಯಲ್ಲಿ ಪುಡಿ ಮಾಡಿ ಆ ಪುಡಿಯಾಗಿರುವಂಥ ಕರ್ಪೂರವನ್ನು ಬತ್ತಿಗೆ ಸವರಬೇಕು. ಸವರಿದ ಮೇಲೆ ಕರ್ಪೂರದ ಪುಡಿಯನ್ನು ಬತ್ತಿಗೆ ಸವರಿದ ಮೇಲೆ ದೀಪನ ಹಚ್ಚಿದ ತಕ್ಷಣವೇ ಆ ದೀಪ ಜೋರಾಗಿ ಉರಿಯೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅಗರಬತ್ತಿಯಿಂದ ದೀಪ ಹಚ್ಕೋಬೇಕು. ಮನೆಯಲ್ಲಿ ಹೊರಗಡೆ ಮನೆ ಹೊರಗಡೆ ಹಚ್ಕೊಳ್ಳೋದ್ರಿಂದನೂ ಗಾಳಿ ಜೋರಾಗಿರುತ್ತೆ, ಅದಕ್ಕಾಗಿ ಕರ್ಪೂರವನ್ನು ಹಚ್ಕೊಂಡ್ರೆ ಅದು ಶಾಂತವಾಗಿ ಉರಿಯೋದಿಲ್ಲ. ಹೂವಿನಿಂದ ಅಲಂಕಾರ ಮಾಡಿ ಹಾಗೆ ಗೆಜ್ಜೆ ವಸ್ತ್ರವನ್ನು ಅದಕ್ಕೆ ದೀಪಕ್ಕೆ ಅರ್ಪಿಸಬೇಕು. ಅನಂತರ ದೀಪಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಧೂಪವನ್ನು ತೋರಿಸಿ ಪೂಜೆಯನ್ನು ಮಾಡಬೇಕು. ದೀಪವನ್ನು ಸಾಕ್ಷಾತ್ ಶಿವ ಪರಮಾತ್ಮ ಅಂತ ಪೂಜೆ ಮಾಡ್ತಾ ಇರೋದ್ರಿಂದ ದೇವಸ್ಥಾನದಲ್ಲಿ ಈ ದೀಪ ಹಚ್ಚುತ್ತಾ ಇದ್ದರೆ ಈ ದೀಪಕ್ಕೇ ಮಹಾಮಂಗಳಾರತಿಯನ್ನು ಕೂಡ ಮಾಡಿ ಕಾಯನ್ನು ಒಡೆದು ನೈವೇದ್ಯವನ್ನು ಕೂಡ ಮಾಡಬಹುದು. ಇನ್ನು ಈ ದೀಪವನ್ನು ವಿಶೇಷವಾಗಿ ಕಾರ್ತಿಕ ಸೋಮವಾರದಲ್ಲಿ ಹಚ್ಚಿದರೆ ಪ್ರತಿ ಸೋಮವಾರದಲ್ಲಿ ಕೂಡ ದೀಪ ಹಚ್ಚಬಹುದು. ಇನ್ನೂ ವಿಶೇಷ ಅಂದರೆ ಏಕಾದಶಿ ದಿವಸ, ಅಂದರೆ ತುಳಸಿ ಹಬ್ಬದ ದಿವಸ ಈ ದೀಪವನ್ನು ಹಚ್ಚಬಹುದು. ಜೊತೆಗೆ ಅತ್ಯಂತ ಶ್ರೇಷ್ಠವಾದ ಹಾಗೆ ಪ್ರಾಶಸ್ತ್ಯವಾದಂಥ ದಿನ ಅಂದರೆ ಅದು ಕಾರ್ತಿಕ ಹುಣ್ಣಿಮೆ. karthika pournami ದಿನ ಈ ದೀಪವನ್ನು ಮನೆಯಲ್ಲಾಗಲಿ ಅಥವಾ ದೇವಸ್ಥಾನದಲ್ಲಾಗಲಿ ಹಚ್ಚಿದರೆ ಅಖಂಡ ಪುಣ್ಯಗಳು ನಿಮಗೆ ಪ್ರಾಪ್ತಿಯಾಗುತ್ತವೆ. ಈ ದೀಪವನ್ನು ಹಚ್ಚೋರು ಮಾಂಸಾಹಾರ ಸೇವನೆ ಮಾಡೋ ಹಾಗಿಲ್ಲ. ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ಮನೆ ದೇವರ ಪೂಜೆಯನ್ನು ಮಾಡಿ ಅನಂತರ ದೇವಸ್ಥಾನದಲ್ಲಿ ಹಚ್ಚಬೇಕಾಗುತ್ತದೆ. ಯಾವುದಾದರೂ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಒಂದು ಕೆಲಸ ಆಗಲಿ ಅಂತ ಬೇಡಿಕೊಂಡು ಈ ದೀಪ ಹಚ್ಚಿದರೆ ತುಂಬ ಬೇಗ ಆ ಕೆಲಸ ನಿರ್ವಿಘ್ನವಾಗಿ ನೆರವೇರುತ್ತದೆ. ದೇವಸ್ಥಾನದಲ್ಲಿ ದೀಪ ಹಚ್ಚುತ್ತೀರಾ ಅಂದರೆ ಬೆಲ್ಲ ಹಾಗೆ ತಾಂಬೂಲಕ್ಕೆ ಇಟ್ಟಿರುವಂಥ ಕಾಯೊಡನೆ ನೈವೇದ್ಯ ಮಾಡಿದರೆ ಅದೆಲ್ಲವನ್ನು ಕೂಡ ನೀವು ಅಲ್ಲೇ ಬಿಟ್ಟು ಬರಬೇಕು. ಮನೆಯಲ್ಲಿ ದೀಪ ಹಚ್ಚಿದರೆ ಅಕ್ಕಿ ಬೆಲ್ಲ ಬಳಸಿ ಸಿಹಿ ನೈವೇದ್ಯ ಮಾಡಿ ದೇವರಿಗಿಟ್ಟು ಪ್ರಸಾದ ಮಾಡಿ ನೀವು ಸೇವನೆ ಮಾಡಬಹುದು. ದೇವಸ್ಥಾನದಲ್ಲಿ ದೀಪ ಹಚ್ಚಿದರೆ ಪ್ರತಿಯೊಂದು ನೀವೇನು ಪೂಜೆಗೆ ಹಾಗೆ ದೀಪ ಹಚ್ಚೋದಕ್ಕೆ ಬಳಸಿರ್ತೀರೋ ಎಲ್ಲದನ್ನು ಕೂಡ ದೇವಸ್ಥಾನದಲ್ಲಿ ಬಿಟ್ಟು ಬರಬೇಕಾಗುತ್ತದೆ. ಕಾರ್ತಿಕ ಹುಣ್ಣಿಮೆ ಇನ್ನೇನು ಹತ್ತಿರ ಬಂತು. ಹುಣ್ಣಿಮೆ ದಿನ ಸಂಜೆ ಈ ದೀಪವನ್ನು ಹಚ್ಚಿ ತುಂಬ ಒಳ್ಳೆಯದಾಗುತ್ತೆ. ಸಂಜೆ ಐದು ಗಂಟೆಯಿಂದ ಏಳು ಗಂಟೆವರೆಗೂ ಈ ದೀಪ ಹಚ್ಚೋದಕ್ಕೆ ತುಂಬ ಒಳ್ಳೆಯ ಸಮಯ.
ಇದೇ ನೋಡ್ರಿ, ನಾನು ಹೇಳಿರುವಂಥ ಮುನ್ನೂರ ಅರವತ್ತೈದು ಬತ್ತಿಗಳನ್ನು ಹಾಕಿ ದೀಪವನ್ನು ಯಾವ ರೀತಿ ಹಚ್ಚಬೇಕು, ಯಾವುದನ್ನು ಹಚ್ಚಿದರೆ ಶ್ರೇಷ್ಠ, ಯಾವ ಸಮಯದಲ್ಲಿ ಹಚ್ಚಬೇಕು ಅನ್ನೋದೆಲ್ಲವನ್ನು ಕೂಡ ತಿಳಿಸಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.